ಹಾಯ್ ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಗುರುವಾರವನ್ನು ನಾವು ರಾಯರ ವಾರ ಅಂತ ಕೂಡ ಹೇಳ್ತೀರಿ. ಅದಕ್ಕೋಸ್ಕರ ನಾವು ಗುರುವಾರದ ದಿನ ಈ ಒಂದು ಮಂತ್ರವನ್ನು ಪಠಿಸಿದ್ರೆ ಸಾಕು, ನಿಮ್ಮ ಎಂತಹ ಕಷ್ಟಗಳಿದ್ರೂ ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗುರುವಾರ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದ್ರೆ ಸಾಕು, ಎಂದಿಗೂ ರಾಯರು ಕೈ ಬಿಡೋದೇ ಇಲ್ಲ. ರಾಯರ ಭಕ್ತರ ಅಚಲ ನಂಬಿಕೆ ಕೂಡ. ಭಕ್ತರ ನಂಬಿಕೆಗೆ ತಕ್ಕಂತೆ ಅನೇಕ ಪವಾಡಗಳು ಕೂಡ ನಡೀತಾನೆ ಇದ್ದಾವೆ. ಹಾಗಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಗುರುವಾರ ತುಂಬಾ ಶ್ರೇಷ್ಠವಾದ ದಿನ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಈ ದಿನ ನಾವು ಗುರುವಾರದ ದಿನ ನಾವು ರಾಘವೇಂದ್ರ ಸ್ವಾಮಿಗಳ ಯಾವ ಮಂತ್ರವನ್ನು ಹೇಳಿದ್ರೆ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ನಮಗೆ ಸಂಬಂಧಪಟ್ಟ ಯಾವುದೇ ದೋಷಗಳಿದ್ರೂ ಕೂಡ ದೂರ ಆಗುತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕಷ್ಟ ಬಂದಾಗ ರಾಯರನ್ನು ನೀವು ಮನಸ್ಸಿನಲ್ಲಿ ನೆನೆದ್ರೆ ಸಾಕು, ಕಷ್ಟಗಳು ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ರಾಯರನ್ನು ಪೂಜಿಸಲು ಕಠಿಣ ನಿಯಮಗಳೇನೂ ಇಲ್ಲ ಸ್ನೇಹಿತರೆ. ಶುದ್ಧ ಮನಸ್ಸಿನಿಂದ ನೀವು ರಾಯರನ್ನು ಪೂಜಿಸಿದ್ರೆ ಸಾಕು, ರಾಯರು ಅವರೆಲ್ಲ ಕಷ್ಟಗಳು ಕೂಡ ನಿವಾರಣೆಯನ್ನು ಮಾಡ್ತಾರೆ. ಗುರು ರಾಯರನ್ನು ನೀವು ಮಂತ್ರಗಳನ್ನು ಪಠಿಸುವ ಮೂಲಕ ಪೂಜಿಸಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ನಾವು ಗುರುವಾರ ಈ ಮಂತ್ರವನ್ನು ಪಠಿಸೋದ್ರಿಂದ ಹೆಚ್ಚಿನ ಫಲ ಕೂಡ ಪಡಿಬಹುದು. ನಾವಿಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಮೂಲ ಮಂತ್ರ ಮತ್ತು ಗಾಯತ್ರಿ ಮಂತ್ರವನ್ನು ಪಠಿಸಿದ್ರೆ ಯಾವ ರೀತಿ ಪ್ರಯೋಜನಗಳು ಸಿಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಿಬಿಡಿ. ಹಾಗೆ ಇನ್ನು ರಾಘವೇಂದ್ರ ಸ್ವಾಮಿಗಳ ಮೂಲ ಮಂತ್ರ ಇದು. ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವ ಈ ಮಂತ್ರವನ್ನು ನೀವು ಗುರುವಾರನೇ ಅಂತಲ್ಲ ಸ್ನೇಹಿತರೆ, ಯಾವಾಗ ಬೇಕಾದರೂ ಈ ಮಂತ್ರವನ್ನು ಪಠಿಸ್ಬೋದು. ಈ ಮಂತ್ರವನ್ನು ಪಠಿಸೋದ್ರಿಂದ ದೇವರ ಕೃಪೆಗೆ ಪಾತ್ರರಾಗೋದು ಮಾತ್ರವಲ್ಲ, ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುವುದು ಮತ್ತು ಋಣಾತ್ಮಕ ಆಲೋಚನೆಗಳು ಕೂಡ ದೂರವಾಗಿ ಮನಸ್ಸಿನಲ್ಲಿ ಧನಾತ್ಮಕ ಆಲೋಚನೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಇನ್ನೊಂದು ಮಂತ್ರ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರ. ಈ ಮಂತ್ರನೂ ಕೂಡ ತುಂಬಾ ಪವರ್ಫುಲ್ ಆದಂಥ ಮಂತ್ರ ಅಂತ ಹೇಳ್ಬೋದು. ಈ ಮಂತ್ರವನ್ನು ನೀವು ಗುರುವಾರದ ದಿನ ಬೆಳಗ್ಗೆಯಿಂದ ಸಂಜೆ ತನಕ ಯಾವ ಸಮಯದಲ್ಲೂ ಕೂಡ ಹೇಳ್ಕೊಬೋದು, ಅಥವಾ ಬೆಳಗ್ಗೆ ಪೂಜೆ ಮಾಡೋ ಸಮಯದಲ್ಲಾಗಲಿ ಅಥವಾ ಸಂಜೆ ಪೂಜೆ ಮಾಡೋ ಸಮಯದಲ್ಲೂ ಕೂಡ ಹೇಳ್ಕೊಬೋದು. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಮಂತ್ರ ಹೀಗಿದೆ: ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್.
ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಈ ಮಂತ್ರವನ್ನು ತುಂಬಾ ಪವರ್ಫುಲ್ ಆದಂಥ ಮಂತ್ರ ಅಂತ ಹೇಳ್ಬೋದು. ಹಾಗಾಗಿ ಈ ಮಂತ್ರವನ್ನು ಪ್ರತಿದಿನ ನೀವು ಬೆಳಗ್ಗೆ ದಿನ ಅಥವಾ ಬೆಳಗ್ಗೆ ಅಥವಾ ಸಾಯಂಕಾಲ ನೀವು ಪಠಣೆ ಮಾಡಬೇಕಾಗತ್ತೆ. ಇದನ್ನು ಗುರುವಾರದ ದಿನ ನೀವು ಪಠಣೆ ಮಾಡೋದಕ್ಕೆ ಶುರು ಮಾಡಿ ಪ್ರತಿದಿನವೂ ಹೇಳ್ಕೊಂಬೋದು ಅಥವಾ ಗುರುವಾರ ಗುರುವಾರ ಮಾತ್ರ ಹೇಳ್ಕೊಂಬೋದು. ಇದನ್ನು ಒಂದು ಬುಕ್ಕಲ್ಲಿ ನೀವು ಬರೆದು ದೇವ್ರ ಮನೇಲಿ ಇಟ್ಟಿದ್ರೆ ದೇವ್ರ ಮನೇಲಿ ಪೂಜೆ ಮಾಡುವ ಸಮಯದಲ್ಲಿ ನೀವು ಬುಕ್ ನೋಡ್ಕೊಂಡು ಹೇಳ್ಬೋದು. ಇಲ್ಲ ಅಂತಂದರೆ ಒಂದೊಂದು ವಿಡಿಯೋ ತೆಗೆದು ಹೇಳೋದಕ್ಕಿಂತ ನೀವೊಂದು ಬುಕ್ ಮಂತ್ರಗಳಿಗೆ ಅಂತ ಒಂದು ಬುಕ್ಕನ್ನು ಇಡಿ. ಅದರಲ್ಲಿ ಯಾವುದೇ ಬೇರೆ ಥರ ಏನೂ ಬರೀಬಾರ್ದು. ಬರೀ ಎಲ್ಲ ದೇವರುಗಳ ಮಂತ್ರನೂ ಒಂದೇ ಬುಕ್ಕಲ್ಲಿರ್ಬೋದು ಸ್ನೇಹಿತರೆ. ಒಂದೊಂದು ದೇವರಿಗೆ ಒಂದೊಂದು ಬುಕ್ ಇಡಬೇಕು ಅಂತ ಏನಿಲ್ಲ. ಒಂದೇ ಬುಕ್ಕಲ್ಲಿ ನೀವು ಎಲ್ಲ ಮಂತ್ರಗಳನ್ನು ಬರೆದು ಆ ದಿನ ಅಂದರೆ ಸೋಮವಾರ ಒಂದು ಮಂತ್ರ ಇರುತ್ತೆ, ಮಂಗಳವಾರ ಒಂದು ಮಂತ್ರ ಇರುತ್ತೆ. ಹಾಗಾಗಿ ಗುರುವಾರದ ದಿನ ಈ ಒಂದು ಪವರ್ಫುಲ್ ಆದಂಥ ಮಂತ್ರವನ್ನು ನೀವು ಬೆಳಗ್ಗೆ ಪೂಜೆ ಮಾಡೋ ಟೈಮಲ್ಲಿ ಹೇಳ್ಕೊಳ್ಳೋದು ಅಥವಾ ಸಂಜೆ ಪೂಜೆ ಮಾಡೋ ಟೈಮಲ್ಲಿ ಹೇಳ್ಕೊಬೇಕಾಗತ್ತೆ. ಇನ್ನು ಗುರುವಾರ ಏನಾದರೂ ಶುಕ್ಲ ಪಕ್ಷದ ದಿನಗಳಲ್ಲಿ ಬಂದರೆ ಪಠಿಸಿದ್ರೆ ತುಂಬಾ ಒಳಿತಾಗತ್ತೆ. ಇನ್ನು ನಾವು ಗಾಯತ್ರಿ ಮಂತ್ರ ಪಠಿಸುವಾಗ ನಾವು ಉಚ್ಚಾರಣೆ ಯಾವಾಗಲೂ ಅದು ಉಚ್ಚಾರಣೆಯಲ್ಲಿ ದೋಷವಿರಬಾರ್ದು, ಅಂದರೆ ಕರೆಕ್ಟಾಗಿ ನೋಡಿಕೊಂಡು ನೀವು ಹೇಳ್ಬೇಕಾಗತ್ತೆ. ಈ ಮಂತ್ರವನ್ನು ಪ್ರತಿದಿನವೂ ಪಠಿಸ್ಬೋದು ಅಥವಾ ಗುರುವಾರ ಮಾತ್ರ ಕೂಡ ಪಠಿಸ್ಬೋದು. ಈ ಮಂತ್ರವನ್ನು ದಿನಕ್ಕೆ ಎಷ್ಟು ಬಾರಿ ಪಠಿಸ್ಬೇಕು ಅನ್ನೋದಾದರೆ ಮೂರು ಬಾರಿ, ಐದು ಬಾರಿ, ಒಂಬತ್ತು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಪಠಿಸ್ಬೇಕಾಗತ್ತೆ. ಇನ್ನು ಎಷ್ಟು ದಿನಗಳ ಕಾಲ ನೀವು ಈ ಮಂತ್ರವನ್ನು ಪಠಿಸಬೇಕು ಅನ್ನೋದಾದರೆ ನೀವು ಗಾಯತ್ರಿ ಮಂತ್ರವನ್ನು, ರಾಯರ ಗಾಯತ್ರಿ ಮಂತ್ರವನ್ನು ನೀವು ನಲವತ್ತೆಂಟು ದಿನಗಳ ಕಾಲ ಪಠಿಸಬೇಕಾಗತ್ತೆ. ಗುರುವಾರ ಅಥವಾ ಶುಕ್ಲ ಪಕ್ಷದ ಪುಷ್ಯ ನಕ್ಷತ್ರದಿಂದ ಪಠಿಸಿದ್ರೆ ತುಂಬಾ ಒಳ್ಳೆಯದು. ನೀವು ಪಠಿಸೋದಕ್ಕೂ ಮೊದಲು ಏನಾದರೂ ನಿಮಗೆ ಸಂಕಲ್ಪವನ್ನು ಮಾಡ್ಕೊಬೇಕು. ನಾನು ಇಷ್ಟು ಸಾರಿ ನಾನು ಪಠಣೆ ಮಾಡ್ತೀನಿ, ನನಗೆ ಈ ರೀತಿಯಾಗಿ ಕೆಲಸ ಆಗಬೇಕು, ಎಲ್ಲರೂ ಕೇಳ್ಕೊಳ್ಳೋ ಸಂಕಲ್ಪ ಮಾಡ್ಕೊಳ್ದೆ. ಹಾಗಾಗಿ ಸ್ನೇಹಿತರೆ, ನನಗೆ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳೋದು, ಅಥವಾ ನಾನು ಮನೆ ತೊಗೊಬೇಕು ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳೋದು, ಅಥವಾ ನಾನು ಹಣ ಮಾಡಬೇಕು ಅಂತ ನಿಮಗೇನು ಬೇಕೋ ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ನಿಮ್ಮ ಮಂತ್ರ ಪಠಣೆ ಮಾಡೋದಕ್ಕೆ ಶುರು ಮಾಡಬೇಕಾಗತ್ತೆ. ನೀವೇನಾದರೂ ಸಂಕಲ್ಪವನ್ನು ನೆರವೇರಲು ನೀವು ಈ ಮಂತ್ರವನ್ನು ಪಠಿಸುವುದಾದರೆ ದಿನದಲ್ಲಿ ಸಾವಿರದ ಎಂಟು ಬಾರಿ ಪಠಿಸಿದ್ರೆ ಅತಿ ಶೀಘ್ರವಾಗಿ ನಿಮ್ಮ ಆಸೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ರಾಯರ ಈ ಮಂತ್ರವನ್ನು ಹೇಳೋದ್ರಿಂದ ಯಾವೆಲ್ಲ ಲಾಭಗಳಿದೆ ಅನ್ನೋದಾದರೆ, ನಿಮ್ಮ ಕಷ್ಟಗಳನ್ನೆಲ್ಲ ಯಾವ ರೀತಿಯಾಗಿ ದೂರ ಮಾಡ್ಬೋದು ಅನ್ನೋದಾದರೆ, ಇದನ್ನು ಸತತವಾಗಿ ನೀವು ನಲವತ್ತೆಂಟು ದಿನಗಳ ಕಾಲ ನೀವು ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಹೇಳೋದ್ರಿಂದ ಗುರು ರಾಯರೇ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಎಂತಹ ಕಷ್ಟಗಳಿದ್ರೂ ನೀವು ಸಂಕಲ್ಪವನ್ನು ಅದಕ್ಕೋಸ್ಕರನೇ ಮಾಡಬೇಕು. ನಿಮಗೇನು ಕಷ್ಟ ಬಗೆಹರಿಬೇಕು ಆ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡಿಕೊಂಡ್ರೆ ರಾಯರೇ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಗುರುವಾರದ ದಿನ ನಾವು ಇದನ್ನು ರಾಯರ ವಾರ ಅಂತ ಕೂಡ ಕರಿತೀರಿ. ಹಾಗಾಗಿ ರಾಯರ ವಾರದ ದಿನ ನೀವು ಹೇಳೋದಕ್ಕೆ ಶುರು ಮಾಡಬೇಕಾಗತ್ತೆ. ಈ ಮಂತ್ರವನ್ನು ಆ ದಿನ ಶುರು ಮಾಡಿದ್ರೆ ಪ್ರತಿದಿನವೂ ಹೇಳ್ಬೋದು, ಅಥವಾ ನಿಮ್ಮ ಕೈಯಲ್ಲಿ ಪ್ರತಿದಿನ ಹೇಳೋಕ್ಕಾಗಲ್ಲ, ತುಂಬಾ ಕೆಲಸ ಇದೆ ಅನ್ನೋರು ಅಟ್ಲೀಸ್ಟ್ ಗುರುವಾರದ ದಿನ ಬೆಳಗ್ಗೆ ಅಥವಾ ಸಂಜೆ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಸ್ನಾನ ಎಲ್ಲ ಮಾಡಿಕೊಂಡು ಮಡಿ ಬಟ್ಟೆಯನ್ನು ಉಟ್ಟು ನೀವು ದೇವ್ರ ಮನೇಲಿ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ರಾಯರ ಮಂತ್ರವನ್ನು ಹೇಳ್ಕೊಳ್ಳಿ. ರಾಯರು ನಿಮ್ಮ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಮಾಡಲಿ, ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳು ಪರಿಹಾರ ಆಗಲಿ ಅಂತ ನಾನು ಕೂಡ ರಾಯರ ಹತ್ರ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.